ಮದುವೆಯ ಆಮಂತ್ರಣ ಪತ್ರಿಕೆಯನ್ನ ಮೊದಲು ದೇವರಿಗಿಟ್ಟು ಪೂಜೆ ಸಲ್ಲಿಸುವುದು ಮಾಮೂಲು. ಆದರೆ ಎಲ್ಲ ದೇವಾಲಯಗಳಿಗೆ ತೆರಳಿ ಪೂಜೆ ಸಲ್ಲಿಸುವುದು ಅಸಾಧ್ಯ. ಇದೇ ಕಾರಣದಿಂದಲೇ ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆ ಹೊಸ ಯೋಜನೆಯೊಂದನ್ನು ಜಾರಿಗೆ ತಂದಿದೆ. ಹೊಸ ಮದುಮಕ್ಕಳಿಗಾಗಿಯೇ ಮದುವೆ ಆಶೀರ್ವಾದ ಪ್ರಸಾದ ಯೋಜನೆ ಜಾರಿಗೊಳಿಸಿದೆ. ಕರ್ನಾಟಕದ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಾಗಿರುವ ಕೊಲ್ಲೂರು, ಕುಕ್ಕೆ ಸುಬ್ರಹ್ಮಣ್ಯ, ಸವದತ್ತಿ ಯಲ್ಲಮ್ಮ, ಹುಲಗಿ ಹುಲಿಗೆಮ್ಮ, ಗಾಣಗಾಪುರ, ನಂಜನಗೂಡು, ಬೆಂಗಳೂರಿನ ಬನಶಂಕರಿ, ಮೈಲಾರಲಿಂಗೇಶ್ವರ, ಕೆಂಗಲ್ ಆಂಜನೇಯ ಸೇರಿ ರಾಜ್ಯದ ಇಪ್ಪತ್ನಾಲ್ಕು ದೇವಾಲಯಗಳಲ್ಲಿ ಈ ಯೋಜನೆ ಜಾರಿಯಲ್ಲಿದೆ. ಹೊಸದಾಗಿ ಮದುವೆ ಆಗುವ ಮದುಮಕ್ಕಳು ದೇವಸ್ಥಾನಕ್ಕೆ ತೆರಳದೆ ಮದುವೆಯ ಆಮಂತ್ರಣ ಪತ್ರಿಕೆಗೆ ಪೂಜೆ ಸಲ್ಲಿಸಬಹುದಾಗಿದೆ. ಹೀಗೆ ಪೂಜೆ ಸಲ್ಲಿಸುವವರಿಗೆ ದೇವಾಲಯದಿಂದ ದೇವರ ಆಶೀರ್ವಾದ ಪ್ರಸಾದ ಮನೆಗೆ ಬರಲಿದೆ. ಇದರಲ್ಲಿ ಕುಂಕುಮ, ದೇವರಲ್ಲಿ ಪೂಜಿಸಿದ ದಾರದ ಜೊತೆಗೆ ಪ್ರಸಾದವನ್ನು ಕಳುಹಿಸಿಕೊಡಲಾಗ್ತದೆ. ಮುಜರಾಯಿ ಇಲಾಖೆ ಈಗಾಗಲೇ ದೀಪದಾನ ಸೇವೆಯನ್ನ ಪರಿಚಯಿಸಿದೆ. ದೀಪದಾನ ಸೇವೆ ನೀಡಿದ ಭಕ್ತರ ಮೊಬೈಲ್ಗೆ ದೀಪ ಹಚ್ಚಿದ ಚಿತ್ರದ ಜೊತೆಗೆ ಪ್ರಸಾದವನ್ನು ಕೂಡ ಕಳುಹಿಸಲಾಗ್ತದೆ.